ವೇದಿಕೆಯ ಮೇಲಿರುವ ಗಣ್ಯಮಾನ್ಯರಿಗೂ ಹಾಗೂ ರೈತ ಸಂಘಟನೆಗಳ ಮುಖಂಡರಿಗೂ ಹಿರಿಯರಿಗೂ ಎಲ್ಲರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ, ಬಂಧುಗಳೇ, ಈ ಒಂದು ಹೋರಾಟ ರೈತರ ಹೋರಾಟ. ಈ ಹೋರಾಟ ರೈತರ ಉಳಿವಿಗಾಗಿ ನಡೆದಂತಹ ಈ ಹೋರಾಟ. ಈ ಹೋರಾಟದಲ್ಲಿ ಈಗಾಗಲೇ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದಂತಹ ರಿಯಾಜ್ ಕಡಂಬು ಅವರು, ನಾನು ಕೂಡ ರಾಜ್ಯದ ಇನ್ನೋರ್ವ ಕಾರ್ಯದರ್ಶಿ ರಂಜಾನ್ ಕಡಿವಾಲ್ ಅಂತೇಳಿ ಇವತ್ತು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ನಾವು ಕೂಡ ರಾಜ್ಯದಾದ್ಯಂತ ನಡೆಯುವಂತ ರೈತರ ಪ್ರತಿಯೊಂದು ನ್ಯಾಯಯುತ ಬೆಲೆಗೆ ಪ್ರತಿಯೊಬ್ಬರು ನಾವು ಕೂಡ ಬೆಂಬಲವಾಗಿ ನಿಲ್ತೇವೆ ಅಂತೇಳಿ ಇವತ್ತು ಕೂಡ ನಾನು ಮೂರ್ ನೂರು ಕಿಲೋಮೀಟರ್ನಿಂದ ಇವತ್ತು ಈ ಒಂದು ಕ್ರಾಸ್ಗೆ ಬರಲಿಕ್ಕೆ ತಯಾರಾಗಿದ್ದೇನೆ ಅಂತೇಳಿ ಈ ವೇದಿಕೆ ಮೂಲಕ ಹೇಳಕ್ಕೆ ಬಯಸ್ತೇನೆ ಬಂಧುಗಳೇ. ಈ ಒಂದು ಕಾರ್ಯಕ್ರಮ, ಈ ಒಂದು ಪ್ರತಿಭಟನಾ ಕೇವಲ ಯಾವುದೇ ಸಮುದಾಯಕ್ಕೆ ಸೀಮಿತವಾದದ್ದಲ್ಲ, ಯಾವುದೇ ಪಕ್ಷಕ್ಕೆ ಸೀಮಿತವಾದದ್ದಲ್ಲ. ಈ ಈ ಒಂದು ಪ್ರತಿಭಟನೆ ಪ್ರತಿಯೊಬ್ಬ ರೈತನಿಗೂ ಸೀಮಿತವಾಗಿತ್ತು ಅಂತ ಹೇಳಿಕೆ ನಾನು ಬಯಸ್ತೇನೆ ಬಂಧುಗಳೇ. ನಾನು ಕೂಡ ಈ ಒಬ್ಬ ಮಣ್ಣಿನ ಮಗನ ಮಗ ಅಂತ ಹೇಳಿಕೆ ಬಯಸ್ತೀನಿ. ಯಾಕಂದ್ರೆ ನ್ಯಾಯಯುತವಾದಂತಹ ಬೇಡಿಕೆ, ನ್ಯಾಯಯುತವಾದಂತಹ ಬೇಡಿಕೆ ಏನಿದೆ ಅಂತಂದ್ರೆ ಕಬ್ಬು ಬೆಳೆಗಾರರಿಗೆ ಮೂರು ಸಾವಿರದ ಐದುನೂರು ಪ್ರತಿ ಟನ್ನಿಗೆ ಕೊಡ್ಬೇಕಂತ ಹೇಳಿ ಏನು ಕಳೆದ ಒಂಬತ್ತು ದಿನಗಳಲ್ಲಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದೆ ಮಾಡ್ತಾ ಇದ್ದಾರೆ. ಕಂಚಿನ ಕಿವಿಯ ಕಂಚಿನ ಕಿವಿಯ ಈ ಒಂದು ಸರ್ಕಾರ ಒಂಬತ್ತು ದಿನಗಳ ಕಾಲ ಈ ಒಂದು ರೈತರನ್ನು ನಡುಬೀದಿಯಲ್ಲಿ ನಿಲ್ಲಿಸಿದಿರಲ್ಲ, ನೀವು ಆ ಕುರ್ಚಿಯಲ್ಲಿ ಕುಳಿತು ಕುಳಿತುಕೊಳ್ಳಕ್ಕೆ ಯೋಗ್ಯರಲ್ಲ, ನೀವು ಶೇಮ್ ಶೇಮ್ ಅಂತ ಹೇಳಿಕೆ ನಾನು ಬಯಸ್ತೇನೆ ಬಂಧುಗಳೇ. ಯಾಕಂದ್ರೆ ಈ ಈ ನಾಡಿನಲ್ಲಿ ಒಂದು ಗಾದೆ ಮಾತಿದೆ, ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ, ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ. ಇವತ್ತು ರೈತನನ್ನು ಈ ನಡುಬೀದಿಯಲ್ಲಿ ಕೂರಿಸಿ ಈ ಜಗಕ್ಕೆ ಸಕ್ಕರೆ ಅಲ್ಲ, ನೀವು ಉಪ್ಪು ನೀರು ಕೊಡಿಸ್ಲಿಕ್ಕೆ ನೀವು ಆ ಸರ್ಕಾರವನ್ನು ಆಳ್ವಿಕೆ ಮಾಡ್ತಾ ಇದ್ದೀರಿ ಅಂತ ಹೇಳಿಕೆ ನಾನು ಬಯಸ್ತೇನೆ ಬಂಧುಗಳೇ. ಏನು ನೀವು ಮಾಡ್ತಾ ಇರೋದು ನ್ಯಾಯಯುತವಾದ ಬೇಡಿಕೆ ಸ್ವಾಮಿಗಳೇ. ಕಳೆದ ಕಳೆದ ಬಾರಿ ನೀವೇನು ಒಂದು ಬೆಂಬಲ ಬೆಲೆಯನ್ನು ನೀಡಿ ನೀಡ್ತೀವಿ ಅಂತೇಳಿ ಯಾವ ರೀತಿಯಾದಂತಹ ಒಂದು ಗೊಟ್ಟು ಹೇಳಿಕೆಯನ್ನು ಕೊಟ್ಟಿದ್ದೀರಿ. ಚುನಾವಣೆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ನೀವು ದೂರನ್ನು ಮಾಡಿದಿರಿ. ಕೇಂದ್ರ ಸರ್ಕಾರ ರೈತ ವಿರೋಧಿ, ರೈತ ವಿರೋಧಿ ಅಂತೇಳಿ ಗಂಟಾನುಗಟ್ಟಲೆ ಭಾಷಣವನ್ನು ಬಿಗಿದಂತ ಮಾನ್ಯ ಸಿದ್ದರಾಮಯ್ಯನವರೇ, ಮಾನ್ಯ ಡಿ ಕೆ she ಅವರೇ, ನಿಮ್ಮ ಸರ್ಕಾರ ಇದೆ ಕರ್ನಾಟಕದಲ್ಲಿ, ಕಾಂಗ್ರೆಸ್ನ ಸರ್ಕಾರ ಇದೆ, ನೀವು ಯಾವ ರೀತಿಯಾದಂತಹ ರೈತರಿಗೆ ಅನ್ಯಾಯವನ್ನು ಮಾಡ್ತೀರಿ ಅಂತೇಳಿ ಈ ವೇದಿಕೆ ಮುಖಾಂತರ ನಾನು ಕೇಳಲಿಕ್ಕೆ ಬಯಸ್ತೇನೆ. ನೀವು ಯಾವ ರೀತಿಯಾಗಿ ಇನ್ನೊಬ್ಬರ ಮೂಗಿಗೆ ತುಪ್ಪವನ್ನು ಒರೆಸಿ ರೈತರ ಮೂಗಿಗೆ, ರೈತರ ಕೊರಳಿಗೆ ನೀವು ಕಂಕಣವನ್ನು ಕೊಡಿಸಲಿಕ್ಕೆ ನೀವು ಹೊರಟಿದ್ದೀರಲ್ಲ, ಇವತ್ತು ಈ ವೇದಿಕೆ ಮುಖಾಂತರ ಪ್ರತಿಯೊಬ್ಬ ಕರುನಾಡಿನ ರೈತ ಶಾಪವನ್ನು ಹಾಕ್ತಾ ಇದ್ದಾನೆ ಅದೆಷ್ಟು ದಿವಸ ನೀವು ಕುರ್ಚಿಯಲ್ಲಿ ಕುಳಿತರೆ ನಿಮ್ಮ ಕುರ್ಚಿ ಶಾಶ್ವತ ಅಲ್ಲ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಹೇಳಿಕೆ ನಾನು ಬಯಸ್ತೀನಿ ಬಂಧುಗಳೇ. ಈ ವೇದಿಕೆ ಮುಖಾಂತರ ಯಾವುದೇ ರೀತಿಯಾದಂತಹ ರಾಜಕಾರಣ ಮಾಡ್ಲಿಕ್ಕೆ ನಾವು ಬಂದಿರ್ಲಿಕ್ಕಿಲ್ಲ. ಈಗಾಗಲೇ ನಮ್ಮ ಹಿರಿಯರು ಕೂಡ ಹೇಳಿದ್ರು, ಏನು ಅಂತಂತಂದ್ರೆ ನೈತಿಕವಾದಂತಹ ಬೆಲೆ ರೈತರಿಗೆ ಸಿಗಬೇಕಾದಂತಹ ಹಕ್ಕನ್ನು ಕೊಡಿಸ್ಲಿಕ್ಕೆ ಇವತ್ತು ಎಸ್ ಡಿ ಪಿ I ಪಕ್ಷ ನಿಮ್ಮ ಜೊತೆ ನಾವು ಇದ್ದೇವೆ ಅಂತ ಹೇಳಲಿಕ್ಕೆ ಬಂದಿದ್ದೇವೆ ಬಂಧುಗಳೇ. ಯಾಕಂದ್ರೆ ತಾವು ಅನ್ಕೊಂಡಿರ್ಬಾರ್ದು, ಇವತ್ತು ಮುಸಲ್ಮಾನರು, ಇವತ್ತು ದಲಿತರು, ಇವತ್ತು ಹಿಂದುಳಿದ ವರ್ಗದವರು ಯಾರು ಇಲ್ಲ, ಎಲ್ಲರೂ ಕೂಡ ಇವತ್ತು ನಾವು ಈ ವೇದಿಕೆ ಬರ್ಬೇಕಾದ್ರೆ ಒಬ್ಬ ರೈತನ ಮಕ್ಕಳಾಗಿ ಬಂದಿದ್ದೇವೆ ಅಂತ ಹೇಳಿ ನಾನು ಬಯಸ್ತೇನೆ. ಯಾಕಂದ್ರೆ ಇವತ್ತು ಬಹಳಷ್ಟು ಕಡೆಗಳಲ್ಲಿ ಭಾಷಣವನ್ನು ಬಿಗಿದು, ಕೇವಲ ಸಾಂಕೇತಿಕವಾಗಿ ಭಾಷಣವನ್ನು ಬಿಗಿದುವಂತ ರಾಜಕಾರಣಿಗಳು, ತಮ್ಮ ಪಬ್ಲಿಸಿಟಿಯನ್ನು ಕೊಡುವಂತ ರಾಜಕಾರಣಿಗಳನ್ನು ಬಹಳಷ್ಟು ಮಾಧ್ಯಮಗಳಲ್ಲಿ ನಾನು ನೋಡಿದ್ದೇನೆ ಬಂಧುಗಳೇ. ಆದರೆ ಎಸ್ ಡಿ ಪಿ I ಪಕ್ಷ ಯಾವುದೇ ಪಬ್ಲಿಸಿಟಿಗೋಸ್ಕರ ಬಂದಿಲ್ಲ. ಇವತ್ತು ಒಬ್ಬ ರೈತನ ಜೊತೆಗೆ ರೈತರಿಗೆ ಹೆಗಲಿಗೆ ಹೆಗಲು ಕೊಡ್ಲಿಕ್ಕೆ ನಾವು ಇವತ್ತು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದೇವೆ ಅಂತ ಹೇಳಿ ನಾನು ಬಯಸ್ತೇನೆ. ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಯಾವ ಸಚಿವ ಸಂಪುಟ ನಡೆಸ್ತಿರೋ ಗೊತ್ತಿಲ್ಲ. ಯಾವ ಸಚಿವ ಸಂಪುಟ ನಡೆಸಿ ಈ ಒಂದು ರೈತರಿಗೆ ನಿಜವಾದ ಬೆಂಬಲ ಬೆಲೆ ಸಿಗದೇ ಇದ್ರೆ ಈ ಒಂದು ಹೋರಾಟ ಈಗಾಗಲೇ ನಮ್ಮ ರಾಜ್ಯ ಕಾರ್ಯದರ್ಶಿಗಳು ಹೇಳಿದ ಹಾಗೆ ಇದು ಸಾಂಕೇತಿಕವಾಗಿ ಶಾಂತಯುತವಾದಂತಹ ಈ ಒಂದು ಪ್ರತಿಭಟನೆ. ಇನ್ನು ಮುಂದೆ ಈ ಒಂದು ನೀವು ಬೆಂಬಲ ಬೆಲೆಯನ್ನು ನಿಗದಿ ಮಾಡದೇ ಇದ್ರೆ ನಾವು ಮುಂದಿನ ದಿನಮಾನದಲ್ಲಿ ಅತ್ಯಂತ ಉಗ್ರ ಹೋರಾಟಕ್ಕೆ ಈ ಒಂದು ರೈತ ಸಂಘಟನೆ ಜೊತೆ ನಾವು ರಾಜ್ಯದ ಎಸ್ ಡಿ ಪಿ I ಪಕ್ಷದಿಂದ ನಾವು ಯಾವತ್ತೂ ರೆಡಿಯಾಗಿದ್ದೇವೆ. ರಾಜ್ಯದ ಪ್ರತಿಯೊಂದು ಮೂಲೆಯಲ್ಲಿಯೂ ಕೂಡ ನಮ್ಮ ಪಕ್ಷ ಇದೆ. ನೀವು ಎಲ್ಲಿ ಕರೆ ಕೊಟ್ಟರು ಕೂಡ ಈ ಒಂದು ಬೆಂಬಲ ಬೆಲೆ ಕೊಡಿಸ್ಲಿಕ್ಕೆ ನಾವು ತಯಾರಾಗಿದ್ದೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಇಡ್ತೀನಿ. ನಮಸ್ಕಾರ.